Hello friends, welcome back to our channel. Friends, ನೀವು ಈ ಥರ ಸಾಫ್ಟಾಗಿ ಉಬ್ಬಿ ಬರುವಂಥ ಜೋಳದ ರೊಟ್ಟಿನ ಮಾಡ್ಕೋಬೇಕಾ? ಹಾಗಿದ್ರೆ ನನ್ನ ವೀಡಿಯೋನ ನೋಡಿರಿ, ತಡ ಮಾಡಬೇಡ್ರಿ ಫ್ರೆಂಡ್ಸ್. ಇಷ್ಟ ಆತಂದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಸೊ ಫಸ್ಟಾಗಿ ಪ್ರೊಸೀಸ್ ನೋಡಿರಿ, ರೊಟ್ಟಿ ಮಾಡುವಂಥದ್ದು ಒಂದು ಡಬ್ರಿ ಒಳಗೆ ನನಗೆ ಹಿಟ್ಟು ಎಷ್ಟು ತೊಗೊಂಡೇನಿ, ಸೊ ಅಷ್ಟು ನಾನು ನೀರನ್ನ ಕಾಯ್ಸಕ್ಕಂತಂದು ಇಟ್ಟೇನಿ ರೀ. ಅಂದ್ರೆ ಜಿಗಟ್ಟು ಹಾಕೇನಿ ರೀ, ಒಂದು ಸೈಡ್ ಹಿಟ್ಟನ್ನು ತೊಗೊಂಡೇನಿ. ಸೊ ಮುಂದಿನ ಪ್ರೊಸೀಸ್ ನಾನು ಹೇಳ್ತೀನಿ, ಹಂಗೆ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ, ಗೊತ್ತಾಗುತ್ತೆ. ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್, ಕಮೆಂಟಾಗಿ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಮತ್ತು ನೋಡಿರಿ, ಫಸ್ಟಾಗಿ ನಾನು ನೀರನ್ನು ಕುದಿಸ್ಕೊಂಡೇನಿ ರೀ. ಈಗ ನಾನು ಈ ನೀರನ್ನು ಹಾಕಿ ಎಲ್ಲ ಕಲಸಾಕತ್ತೇನೆ ರೀ. ಸೊ ಕಲಸಿ ಇಷ್ಟು ನಂಗೆ ಎಷ್ಟು ಬೇಕೋ ಅಷ್ಟು ಜಿಗುಟನ್ನು ಹಾಕೊಳಕತ್ತೀನಿ. ಈ ಥರ ಒಂದು ಕಡೆ ನಾನು ಒಲಿನ ಇದು ಹಂಚ ಹಂಚನ್ನ ಕಾಯಕಂತಂದು ಇಟ್ಟೇನಿ. ಸೊ ಒಂದು ಸೈಡ್ ಅದನ್ನೇ ತಣ್ಣೀರು ಹಾಕ್ಕೊಂಡೇನಿ ಒಂದು ಡಬ್ರ್ಯಾಗ. ಆಮೇಲೆ ಈಗ ಕಲಸ್ಕೊತೀನಿ, ಪಟ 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 ಅಂತಂದು ಕಲಸ್ಕೊತೀನಿ. ನೋಡ್ರಿ ಯಾವ ರೀತಿ ಕಲಸ್ಕೊತೀನಿ, ಹೂವಿನಂತ ಹೂವಿನ ಬಾಣದಂತೆ ಆ ಥರ ನಾವು ಇದನ್ನು ಹಿಟ್ಟು ಹಿಟ್ಟನ್ನ ನಾದ್ಕೊಂಡು ರೊಟ್ಟಿ ಮಾಡ್ಬೇಕ್ರಿ. ಯಾವ ಥರ ಚಲೋತ್ನಂಗೆ ಸಾಫ್ಟಾಗಿ ನಿಮ್ಗೆ ರೊಟ್ಟಿ ಉಬ್ಬಿ ಬರ್ಬೇಕಪ್ಪ ಅಂದ್ರೆ ನಾವು ಚಲೋತ್ನಂಗೆ ನಾದ್ಕೊಂಡು ರೊಟ್ಟಿನ ಮಾಡ್ಬೇಕ್ರಿ. ಸೊ ಈ ಕಡೆ ನೋಡ್ರಿ, ನಾನು ತಣ್ಣೀರು ಸ್ವಲ್ಪ ಹಾಕೀನಿ. ತಣ್ಣೀರು ಸ್ವಲ್ಪ ಹಾಕಿ ಈ ಥರ ಜಿಗಟ್ನ ನಾದ್ಕೊಳಕತ್ತೀನಿ ನೋಡಿ. ಈ ಥರ ಏನು ಸೈಡಿಂದ ಏನು ಇರ್ತೈತಲ್ಲ, ಸೊ ಈ ಥರ ತೊಗೊಂಡು ನಾವು ಸ್ವಲ್ಪ, ಯಾಕಂದ್ರೆ ಮತ್ತೆ ಜಾಸ್ತಿ ನೀರು ಆತಂದ್ರೆ ಇದಾಗ್ಬಿಡ್ತಾವ್ರಿ. ಅದ್ರ ಸಂಬಂಧ ನನಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ನಾನು ತೊಗೊಂಡು ತೊಗೊಂಡು ಈ ಥರ ನಾದ್ಕೊಳ್ತಾ ಇದ್ದೀನಿ. ಮತ್ತು ತ ತಳಗಾತಂದ್ರೆ ಬಡ್ಯಾಕೂ ಬರಂಗಿಲ್ಲ, ಈ ಕಡೆ ಲಟ್ಸಾಕೂ ಬರಂಗಿಲ್ಲ ರೀ. ನಾವು ಲಟ್ಟಿಸ್ಬೋದು, ಲಟ್ಸಿದ್ರಂತೂ ಒಂದು ಒಂದು ತಾಸಲ್ಲಿ ಒಂದು ನೂರು ನೂರ ಐವತ್ತಷ್ಟು ರೊಟ್ಟಿ ಮಾಡಬಹುದ್ರಿ. ಯಾಕಂದ್ರೆ ಅಷ್ಟು ಫಾಸ್ಟ್ ಆಗ್ತೈತ್ರಿ ಲಟ್ಸೋದು. ಸ್ವಲ್ಪ ಬಡಿಯೋದಂದ್ರೆ ಒಂಚೂರು ಕಮ್ಮಿ ಆಗ್ಬೋದು, ಒಂದು ತಾಸ್ನಾಗ ಒಂದು ಐವತ್ತಾದರೂ ಆಗ್ಬೋದು ಈ ಥರ. ಯಾಕಂದ್ರೆ ಬಡಿಯೋದು ಸ್ಲೋ ಆಗುತ್ತೆ, ಲಟ್ಸೋದು ಭಾಳ ಫಾಸ್ಟ್ ಆಗ್ತೈತೆ ರೀ. ಅಂದ್ರೆ ಒಂದು ರೊಟ್ಟಿ ನಾವು ಬೇಯಿಸಿ ಬರೋ ತನಕ ಅಂದ್ರೆ ಒಂದು ಎರಡು ಮೂರು ರೊಟ್ಟಿ ಆದರೂ ನಾವು ಲಟ್ಟಿಸಿ ಇಟ್ಕೋಬಹುದ್ರಿ. ಇದು ಯಾವ್ದ್ರಿ ಸೊ ಲಟ್ಸಿದ ರೊಟ್ಟಿನ ಬಡ್ದಿದ್ದು ಒಂದ್ರ ಹಿಂದೆ ಒಂದ್ರಿ, ಯಾಕಂದ್ರೆ ಅದು ನಾವು ತಳ್ಳಗ ಇದು ಮಾಡ್ಕೊಂಡಿರ್ತೇವೆ. ಈಗ ನೋಡ್ರಿ, ನಾನು ಕರೆಕ್ಟಾಗಿ ಪ್ರೊಸೀಸ್ನ ಫಾಲೋ ಮಾಡ್ಕೊಂಡು ಈ ಥರ ಲಟ್ಟಿಸ್ಕೊಂಡೇನಿ, ಸಾರಿ ನಾದ್ಕೊಂಡೇನಿ. ನೋಡ್ರಿ ಎಷ್ಟು ಮಸ್ತಾಗಿ ಹಿಟ್ಟು ರೆಡಿ ಆತ.
ಈಗ ಬಡಿಯೋದೆಲ್ಲ ತಪ್ಪು ರೂಢ ತಪ್ಪೈತ್ರಿ, ಏನಾಯಿದ್ರು ಲಟ್ಸೋದು ನೋಡಿ, ಲಟ್ಸೋದು. ಈಗಂತ್ರ ಇದು ರೆಡಿ ಆತು. ಈಗ ರೆಡಿ ಆದಮೇಲೆ ನಾನು ಒಂಚೂರು ಈ ಕಡೆ ಇಟ್ಕೊತೀನಿ, ಒಂದು ಸೈಡ್ ಇದು ಇಟ್ಕೊತೀನಿ. ಆಮೇಲೆ ಈಗ ನನಗೆ ಹಿಟ್ಟು ಎಷ್ಟು ಬೇಕೋ ಅಷ್ಟನ್ನು ನಾನು ಈಗ ರೊಟ್ಟಿ ಮಾಡ್ಕೊಳಕ್ಕೆ ತೊಗೊತೀನಿ ರೀ ಹಿಟ್ಟು. ಸೊ ನೋಡಿರಿ, ಇದನ್ನು ಕೂಡ ಒಂದು ಉಳಿ ಆಗೋಷ್ಟು ನಾವು ಹಿಟ್ಟು ತೊಗೊಂಡು ಇದನ್ನು ಚಲೋತ್ನಂಗೆ ನಮಗೆ ಕೈಯಾಗ ಗಟ್ಟಿ ಐತೆ ಏನು ಹೆಂಗೈತೆ ಅಂತಂದು ನೋಡಿಕೊಂಡು ನಾವು ಇದನ್ನು ಲಟ್ಟಿಸ್ಕೋಬೇಕ್ರಿ. ಈಗ ನೋಡ್ರಿ, ನಾನು ನಾದ್ಕೊಳಕತ್ತೀನಿ ಇನ್ನೊಂದು ಸ ಸ್ವಲ್ಪ, ಯಾಕಂದ್ರೆ ಈಗ ನಾದ್ಕೊಂಡು ಮತ್ತೊಮ್ಮೆ ನಾವು ಇದು ಮಾಡಿದ್ರೂ ಕರೆಕ್ಟ್ ಆಗ್ತೈತೆ ರೀ. ಬಟ್ ಈಗ ನೋಡ್ರಿ, ಈ ಥರ ಒಣ ಹಿಟ್ಟಿನಾಗ ನಾವು ಹತ್ಕೊಂಡು ಈಗ ಲಟ್ಟಿಸ್ಬೇಕ್ರಿ. ನೋಡಿ, ಒಂಚೂರು ಸೈಡ್ ಹರಿಯಂಗಿಲ್ರಿ, ಅಷ್ಟು ಚಲೋ ಆಗ್ತಾವೆ ರೊಟ್ಟಿ ಅಂತೂ. ಭಾಳ ದಿನದ ಮ್ಯಾಗ ನಾ ಈ ರೆಸಿಪಿ ನಿಮ್ಗೆ ತೋರ್ಸಾಕ್ತೀನಿ, ಯಾಕಂದ್ರೆ ಈಗ ಭಾಳ ದಿನ ಆದ್ರೆ ನಾನು ರೊಟ್ಟಿನ ಮಾಡಿದ್ದೆ, ಬಟ್ ರೆಸಿಪಿ ತೋರಿಸಿಲ್ಲ. ಬಟ್ ಅದ್ರ ಸಂಬಂಧ ನಾನು ನಿಮ್ಗೆ ಶೇರ್ ಮಾಡಾಕತ್ತೀನಿ. ಸೊ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ, ಸಬ್ಸ್ಕ್ರೈಬ್ ಕೂಡ ಮಾಡಿರಿ ಫ್ರೆಂಡ್ಸ. ಹೊಸ್ದಾಗಿ ಯಾರು ನನ್ನ ಚಾನಲ್ ನೋಡಾಕತ್ತೀರಿ ನೋಡಿರಿ, ಎಷ್ಟು ಜಲ್ದಿ ಆಯ್ತು. ಕಣ್ಣು ಮುಚ್ಚಿ ಕಣ್ಣು ತೆಗೆಯೋರಿಗೆ ನಮ್ಮ ರೊಟ್ಟಿ ಬಿಸಿ ಬಿಸಿ ಜೋಳದ ರೊಟ್ಟಿ ರೆಡಿ ಆಯಿತು ನೋಡಿ. ವಾವ್, ಸೊ ಇದೊಂದು ತ್ರೆಪಾಡ್ ಸರಿತ್ನಂಗೆ ಸರಿತ್ನಂಗೆ ನಿಲ್ಲಂಗಿಲ್ಲ ರೀ ತ್ರೆಪಾಡ್ ಒಂದು. ಈಗ ನಾನು ಈ ಹಂಚಿಗೆ ಹಾಕ್ಕೊತೀನಿ. ಹಂಚು ಕಾದೆ ಅದ, ಸ್ವಲ್ಪ ಲೋ ಫ್ಲೇಮ್ದಾಗ ಇಡ್ತೀನಿ ಗ್ಯಾಸ್ನ. ನೋಡಿ, ಈ ಥರ ಹಾಕ್ಕೋಬೇಕು. ಸೊ ಈ ಥರ ಹಾಕ್ಕೊಂಡು ನೀರಾಗ ಒಂದು ಅರ್ಬಿ ಹಾಕಿರ್ತೀರಲ್ರಿ, ಆ ಅರ್ಬಿಯಿಂದ ಈ ಥರ ನಾವು ನೀರನ್ನು ಹಚ್ಕೋಬೇಕು. ಸೆಂಟ್ರ್ನಾಗ ಉಬ್ಬಿ ಬಂದಿರ್ತದ, ನೋಡಿಕೊಂಡು ನಾವು ಹಚ್ಕೋಬೇಕ್ರಿ. ನೋಡಿ, ಈಗ ಹೈ ಫ್ಲೇಮ್ದಾಗ ಗ್ಯಾಸ್ನ ಇಟ್ಟೆ. ಸೊ ಹೈ ಫ್ಲೇಮ್ದಾಗ ಗ್ಯಾಸ್ it ಇಟ್ಟಿದ ಕೂಡಲೇ ನಾ ಏನು ಮಾಡಾಕತ್ತೀನಪ್ಪ ಅಂದ್ರೆ ಮತ್ತೊಂದು ಉಳಿದ ಹಿಟ್ಟು ತೊಗೊಂಡೆ. ಸೊ ತೊಗೊಂಡು ಇದು ಕೂಡ ನಾದ್ಕೊತೀನಿ. ನಾದ್ಕೊಂಡು ಮತ್ತು ನಾನು ಲಟ್ಸಕ್ಕೆ ಶುರು ಮಾಡ್ತೀನಿ ರೀ. ಯಾಕಂದ್ರೆ ಅದು ಬೇಸಿ ಬರುವಂಥ ಬರೋ ಮಟ ಅಂದ್ರೆ ನಮ್ಗೆ ರೊಟ್ಟಿ ರೆಡಿ ಇರ್ಬೇಕಲ್ರಿ, ಅದ್ರ ಸಂಬಂಧ. ಯಾಕಂದ್ರೆ ಗ್ಯಾಸು ಜಾಸ್ತಿ ಉರಿಯಂಗಿಲ್ಲ ರೀ. ಗ್ಯಾಸ್ ಜಾಸ್ತಿ ಹೋಗ್ಲಾರ್ದಂಗೆ ನಾವು ಪಟ ಫಾಸ್ಟಾಗಿ ರೊಟ್ಟಿ ಮಾಡ್ಬೇಕಪ್ಪ ಅಂದ್ರೆ ಅದು ಸೊ ಲಟ್ಸೋ ರೊಟ್ಟಿ. ಇದನ್ನು ನೋಡ್ರಿ, ಈಗ ಒಂದು ಸೈಡ್ ಬೆಂದದ, ಒಂದು ಸೈಡಿಂದ ಸೊ ಸೆಕೆಂಡ್ ಈ ಥರ ನಾನು ಹೊಳ್ಳಿಸಿ ಹಾಕೊಂಡೆ. ಸೊ ಹೊಳ್ಳಿಸಿ ಹಾಕ್ಕೊಂಡು ಸೆಕೆಂಡ್ನಾಗ ನಾನು ಮತ್ತೊಂದು ರೊಟ್ಟಿನ ಮಾಡೋಕೆ ಶುರು ಮಾಡಿದೆ ರೀ. ಸೊ ಇದನ್ನು ನೋಡ್ರಿ, ಇದು ಕೂಡ ಎಷ್ಟು ಫಾಸ್ಟ್ ಆಗುತ್ತೆ ನಿಜವಾಗ್ಲೂ ಫ್ರೆಂಡ್ಸ್. ಇದು ಗ್ಯಾಸಿನ ಕಟ್ಟಿ ಸ್ವಲ್ಪ ದೊಡ್ಡದಿಲ್ರಿ, ದೊಡ್ಡದಿದ್ದಿದ್ರೆ ಇನ್ನೂ ನಾನು ನಿಮ್ಗೆ ತೋರಿಸ್ತಿದ್ದೆ. ಸೊ ಒಂದು ಒಂದು ರೊಟ್ಟಿ ಬೇಸ್ ಬರೋ ತನಕ ಮೂರು ರೊಟ್ಟಿ ಯಾವ ಥರ ನಾವು ಲಟ್ಟಿಸ್ಬೋದು ಅನ್ನೋದು ನಾನು ನಿಮ್ಗೆ ಸೊ ಅದನ್ನು ಕೂಡ ತೋರಿಸ್ತಿದ್ದೆ. ಮುಂದಿನ ದಿನದಾಗ ನೋಡೋಣ್ರಿ, ಗ್ಯಾಸಿನ ಕಟ್ಟಿ ದೊಡ್ಡದಿತ್ತಂದ್ರೆ ಮಾಡಿ ತೋರಿಸ್ತೀನಿ, ಇಲ್ಲಾಂದ್ರೆ ಕೆಳಗಡೆ ಕುಂತ ಮಾಡುವಾಗ ನಾನು ನಿಮ್ಗೆ ಹೆಂಗೆ ಮಾಡ್ತೀನಿ ನಾನು ಅನ್ನೋದು ತೋರಿಸ್ತೀನಿ. ಈಗ ಇದೇ ಐತೇನ್ರಿ. ಸೊ ಸಣ್ಣದು ಇರೋದಕ್ಕೆ ಒಂದು ಮೀಡಿಯಮ್ ಇದ್ರಾಗ. ಈಗ ನೋಡ್ರಿ, ಒಂದು ಸೈಡ್ ನಾನು ಹೊಳ್ಳಿಸಿ ಹಾಕೊಂಡೆ, ಒಂದು ಸೈಡ್ ಹೊಳ್ಳಿಸಿ ಹಾಕ್ಕೊಂಡು ಈ ಥರ ಒಂದು ಅರ್ಬಿ ತೊಗೊಂಡು ಈ ಥರ ಪ್ರೆಸ್ ಮಾಡ್ಕೋಬೇಕು. ಅಂದ್ರೆ ನೋಡ್ರಿ, ರೊಟ್ಟಿನ ಉಬ್ಬಿ ಬರ್ತಾವ್ರಿ. ಆಮೇಲೆ ಹಸಿ ಬಿಸಿ ಆಗಂಗಿಲ್ಲ ರೀ. ಯಾವತ್ತು ನೀವು ಇನ್ನೊಂದು ಏನು ಗೊತ್ತಾ, ನಿಮ್ಗೆ ರೊಟ್ಟಿ ಮಾಡುವಾಗ ಅರ್ಬಿಲೆ ಒಂಚೂರು ಪ್ರೆಸ್ ಮಾಡಿ ನೀವು ರೊಟ್ಟಿನ ಬೇಯಿಸ್ರಿ. ಯಾಕಂದ್ರೆ ರೊಟ್ಟಿ ಹಸಿ ಬಿಸಿ ಆಗಂಗಿಲ್ಲ, ಇಲ್ಲಾಂದ್ರೆ ಹಸಿ ಬಿಸಿ ರೊಟ್ಟಿ ಆಗ್ತಾವ್ರಿ. ಈಗ ನೋಡ್ರಿ, ಇದು ರೊಟ್ಟಿ ರೆಡಿ ಆಗೈತಿ ರೊಟ್ಟಿ. ಸೊ ಯಾಕೆ ಯಾಕೆ ಬೋಲು ಅಂತಂದು ನೀವು ಕೇಳ್ತಿರ್ಬೇಕು. ರೊಟ್ಟಿನ ಸ್ವಲ್ಪ ತಳ್ಳಗಾಗತ್ತವ್ರಿ, ಅದ್ರ ಸಂಬಂಧ ರೊಟ್ಟಿನ ಉಬ್ತಾ ಇಲ್ಲ ಜಾಸ್ತಿ. ನಾವು ಜಾಸ್ತಿ ಹಿಟ್ಟು ತೊಗೊಂಡು ಉಬ್ಸಿದ್ರೆ ಕರೆಕ್ಟ್ ಆಗ್ತೈತಿ. ಬಟ್ ನನ್ನ ಕಡೆ ಈ ರೊಟ್ಟಿ ಹಿಟ್ಟನ್ನ ಭಾಳ ಸ್ವಲ್ಪ ಐತ್ರಿ. ಇದು ಕೂಡ ರೆಡಿ ಆಯ್ತು. ಸೊ ಯಾಕೆ ಬೋಲು ರೊಟ್ಟಿನ ಅಂತ ನೀವು ಕೇಳ್ತಿರ್ಬೇಕು, ಬಟ್ ವಿಚಾರನೂ ಮಾಡ್ತಿರ್ಬೇಕು. ಜಾಸ್ತಿ ನಾನು ಹಿಟ್ಟು ತೊಗೊಂಡು ಇದನ್ನು ಲಟ್ಸಾಕತ್ತಿಲ್ಲ ರೀ, ಯಾಕಂದ್ರೆ ನಾವು ಜಾಸ್ತಿ ಹಿಟ್ಟು ತೊಗೊಂಡು ಲಟ್ಸಿದ್ರೆ ಉಬ್ತಾವ್ರಿ ರೊಟ್ಟಿ. ಬಟ್ ನಾನು ಮೀಡಿಯಮ್ ಇದ್ರಾಗ ಲಟ್ಸಾಕತ್ತೀನಿ. ಅಂದ್ರೆ ಹಿಟ್ಟು ಸ್ವಲ್ಪ ಐತ್ರಿ, ಖಾಲಿ ಆಗ್ಬಿಟ್ಟೈತಿ. ಅಷ್ಟ್ರಾಗ ನಾನು ನಿಮ್ಗೆ ಇದು ರೊಟ್ಟಿದು ತೋರ್ಸಾಕತ್ತೀನಿ ರೀ. ಈಗ ನೋಡಿ, ಇದು ಒಂದು ಸೈಡ್ ಬೆಂದಿತ್ತು, ಮತ್ತೊಂದು ಸೈಡ್ ನಾ ಹೊಳ್ಳಿಸಿ ಹಾಕೊಂಡೆ. ಸೊ ಅದನ್ನು ಆದಮೇಲೆ ಈಗ ಇನ್ನೂ ಅರ್ಧ ರೊಟ್ಟಿ ಆಗಿಲ್ಲ, ಆಗಲೇ ಇದು ಬೇಯಿಸಿ ಬಂತ್ರಿ. ಈಗ ಇದನ್ನು ಇದನ್ನು ಕೂಡ ಸೇಮ್ ಅದೇ ಥರ ನಾವು ಪ್ರೆಸ್ ಮಾಡಿ ಇದು ಮಾಡ್ಬೇಕ್ರಿ. ಯಾವತ್ತು ನಾವು ಒಂದು ಅರ್ಬಿಯಿಂದ ಪ್ರೆಸ್ ಮಾಡಿ ರೊಟ್ಟಿನ ಬೇಯಿಸಿದ್ರೆ ಮಾತ್ರ ರೊಟ್ಟಿ ಚಲೋತ್ನಂಗೆ ಬೇಯಿಸಿ ಬರ್ತಾವ್ರಿ, ಇಲ್ಲಾಂದ್ರೆ ರೊಟ್ಟಿ ಹಸಿ ಬಿಸಿ ಆಗ್ತಾವು. ಇದು ಒಂದು ನೀವು ಯಾವಾಗಲೂ ತಲೆಯಾಗ ಇಟ್ಕೋರಿ. ನೀವು ಏನಾರ ವಿಡಿಯೋ ಸಂಬಂಧ ಕೈಲೇ ಒತ್ತೋದು, ಒಂಚೂರು ಕೈಗೆ ಪ್ರೆಸ್ ಮಾಡಿ ಹಂಗೆ ತೆಗಿಯೋದು, ಹೀಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ, ಆಮೇಲೆ ಹೊಟ್ಟೆ ಕೆಡಿಸ್ಕೊಂಡ್ರಿ. ಸೊ ವಿಡಿಯೋ ಸಂಬಂಧ ಇದ್ ಇದ್ರೂ ರಿಯಲ್ ತೋರಿಸ್ರಿ, ರೀಲ್ ತೋರ್ಸಕ್ಕೆ ಹೋಗ್ಬೇಡ್ರಿ. ರಿಯಲ್ ತೋರಿಸಿ, ರಿಯಾಲಿಟಿನ ನೀವು ಇದನ್ನು ತೋರಿಸಿ. ಸೊ ಎಲ್ರ ಮನಸ್ಸನ್ನ ಗೆದ್ಕೊಡ್ರಿ ಗೆದ್ಕೊಡ್ರಿ. ಯಾಕಂದ್ರೆ ನಾವು ಎಲ್ಲರ ಈ ವಿಡಿಯೋ ಸಂಬಂಧ ಈಗ ಕೈಲೇ ಪ್ರೆಸ್ ಮಾಡಿ ರೊಟ್ಟಿನ ತೆಗಿತಿರ್ತೇವೆ. ಸೊ ಆ ಥರ ಮಾಡಕ್ಕೆ ಹೋದ್ರೆ ಎಲ್ಲರ ಹೊಟ್ಟೆ ಎಲ್ಲ ಕೆಡಿಸ್ಕೊಳೋದ್ರಿ. ಬಟ್ ನಾನು ರೀಲ್ ತೋರ್ಸಂಗಿರಲ್ಲ, ರಿಯಾಲಿಟಿ ಎಲ್ಲ ಅಷ್ಟೇ ನಾನು ತೋರಿಸೋದು. ಏನೇ ಇದ್ದರು ಅವು ರೊಟ್ಟಿ ಉಬ್ಲಿ ಉಬ್ಬದೇ ಇರಲಿ, ಬಟ್ ನಾನು ನಿಮ್ಗೆ ರೊಟ್ಟಿದು ಪ್ರೊಸೆಸ್ ತೋರ್ಸಾಕತ್ತೀನಿ ಅಷ್ಟೇ. ಬಟ್ ನಾನು ಜಾಸ್ತಿ ಹಿಟ್ಟು ತೊಗೊಂಡು ಇದು ರೊಟ್ಟಿ ಮಾಡಿದ್ರೆ ನಿಮಗೂ ಕೂಡ ಸೊ ಹಾಗೆ ಉಬ್ಬಿ ಬರ್ತಾವ್ರಿ ರೊಟ್ಟಿ. ಇದು ಆಗ್ಯದ ಒಂದು ಸೈಡ್. ಸೊ ನಾವು ಕೈಲೇನ ಈ ಥರ ತಿರುವು ಹಾಕೋಬೋದ್ರಿ. ಬಟ್ ಕೈಲೇ ತಿರುವು ಹಾಕೋಣ ಮುಂದೆ ಸ್ವಲ್ಪ ಹುಷಾರಿಂದ ನೀವು ಇದನ್ನು ಮಾಡ್ಕೋಬೇಕಾಗುತ್ತೆ. ನಾವು ಯಾವಾಗಲೂ ಲಟ್ಸೋವಾಗ ಪಟ ಪಟ ಲಟ್ಸಿದ್ರೆ ಆದಷ್ಟು ಬೇಗ ಆಗ್ತಾವ್ರಿ ರೊಟ್ಟಿ. ಮಾಡಿದ್ವಿ ಇಲ್ಲ ನಂಗೆ ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರಿಗೆ ರೊಟ್ಟಿ ಆಗ್ಬೇಕಂದ್ರೆ ನೀವು ಈ ಥರ ಚಲೋತ್ನಂಗೆ ಹಿಟ್ಟನ್ನ ಹತ್ಕೊಂಡು ಮಾಡಿರಿ. ನೋಡ್ರಿ, ನಂದು ಇನ್ನೂ ರೊಟ್ಟಿ ಚಲೋತ್ನಂಗೆ ಬೇಯಿಸಿಲ್ಲ, ಆಗಲೇ ನಾನು ರೊಟ್ಟಿ ಎಲ್ಲ ಅದು. ಈ ಥರ ನೀವು ಕೂಡ ಬೇಸ್ ಮಾಡಿರಿ, ಮನ್ಯಾಗ ಮಾಡಿ ನೋಡಿರಿ. ಬಟ್ ಎಲ್ಲರೂ ಉತ್ತರ ಕರ್ನಾಟಕದ ರೊಟ್ಟಿ ಅಂದ್ರೆ ಭಾಳ ಫೇಮಸ್ ಐತಿ, ಎಲ್ಲರ ಮನ್ಯಾಗ ಇದ್ದ ಇರ್ತಾವೆ. ನೋಡಿ ಎಷ್ಟು ಮಸ್ತಾಗಿ ಉಬ್ಬಕತ್ತೈತಿ ರೊಟ್ಟಿನ. ಈ ಥರ ನೀವು ಮಾಡ್ಕೋಬೇಕಂದ್ರೆ ಬಟ್ ನನ್ನ ಪ್ರೊಸೀಜೆಲ್ಲ ನೀವು ನೋಡಿಕೊಂಡು ಟ್ರೈ ಮಾಡಿರಿ ಅಷ್ಟೇ ನಾನು ಕೇಳ್ಕೊಳೋದು. ಇದೀಗ ರೆಡಿ ಆಯಿತು ನೋಡಿ, ಇದು ರೆಡಿ ಆಯಿತು. ನಾನು ಈ ಕಡೆ ಇಡ್ತೀನಿ. ಸೊ ನಂಗೆ ಇನ್ನೊಂದು ಏನು ಅಭ್ಯಾಸ ಗೊತ್ತಾ, ಯಾವಾಗಲೂ ನನಗೆ ಈ ರೊಟ್ಟಿ ಮಾಡಿ ಪ್ಲೇಟಲ್ಲಿ ಇಡೋ ಅಭ್ಯಾಸ ಇಲ್ಲ. ಬಟ್ ನಂಗೆ ಪ್ಲೇಟಲ್ಲಿ ಇಟ್ಟರೆ ರೊಟ್ಟಿ ಎಲ್ಲ ಸೊ ಭಾಳ ಅಂದ್ರೆ ಭಾಳ ಮೆದುವು ಆಗ್ಬಿಡ್ತಾವೆ ರೀ. ನಮಗೆಲ್ಲ ಖಡಕ್ ರೊಟ್ಟಿ ಬೇಕು ರೀ. ಯಾವಾಗಲೂ ನಾವು ಖಡಕ್ ರೊಟ್ಟಿನೇ ತಿನ್ನೋದು. ನಾನಂತೂ ಯಾವಾಗಲೂ ಖಡಕ್ ರೊಟ್ಟಿನೇ ರೀ. ಯಾಕಪ್ಪ ಅಂದ್ರೆ ನಂಗೆ ಹಂಗಿದ್ರನ ಇಷ್ಟ ಆಗೋದ್ರಿ. ಮತ್ತು ನಾನು ಇದು ರೊಟ್ಟಿ ಬೇಯಿಸುವಾಗ ಹಿಂದೆ ಸೊ ಒಲೆ ಹಿಂದೆ ಇಟ್ಕೊಂಡು ಅದನ್ನ ಖಡಕ್ ಮಾಡಿಕೊಂಡು ರೊಟ್ಟಿನ ತಿಂತೀನಿ ರೀ ನಿಜವಾಗ್ಲೂ ಫ್ರೆಂಡ್ಸ್. ಅದಕ್ಕೆ ನಾನು ಯಾವಾಗಲೂ ಒಂದು ಗ್ಯಾಸಿನ ಒಲೆ ಕುಲ್ಲ ಇಟ್ಕೊಂಡು ಅದನ್ನು ಖಾಲಿ ಮಾಡಿಕೊಂಡು ಅಲ್ಲೇ ನಾನು ರೊಟ್ಟಿ ಇಡ ಇಟ್ಕೊಳೋದು. ಸೊ ಅಲ್ಲೆಲ್ಲ ಇಟ್ಕೊಂಡ್ರೆ ನನಗೆ ಅದೇನೋ ಸ್ವಲ್ಪ ಖಡಕ್ ಆಗ್ತಾವ್ರಿ, ಇಲ್ಲಾಂದ್ರೆ ಖಡಕ್ ಅನ್ಸಂಗಿಲ್ಲ ರೀ ಅವು ರೊಟ್ಟಿ ನನಗೆ. ಅವು ಭಾಳ ಮೆದುವು ಆಗಿಬಿಟ್ರೆ ಸರಿನೇ ಅನ್ಸಂಗಿಲ್ಲ ರೀ ನನಗೆ. ಯಾವಾಗಲೂ ಅದನ್ನ ಖಡಕ್ ರೊಟ್ಟಿ ತಿಂದು ಇಷ್ಟ. ಅವು ಖಡಕ್ ರೊಟ್ಟಿ ಮಾಡೋದನ್ನು ತೋರಿಸ್ತೀನಿ ರೀ ಒಂದಿನ ಟೈಮ್ ಸಿಗಲಿ. ಸೊ ಮುಂದಿನ ದಿನದಾಗ ನಾನು ನಿಮ್ಗೆ ಅದು ಕೂಡ ತೋರಿಸ್ತೀನಿ. ಈಗ ಇಷ್ಟು ಫಾಸ್ಟಾಗಿ ನಾವು ರೊಟ್ಟಿ ಮಾಡ್ಕೊಳ್ಬಹುದು ನೋಡ್ರಿ, ಒಂಚೂರು ಹರಿಲಾರ್ದಂಗೆ ಮಾಡ್ಕೋಬಹುದು. ಇದು ಕೂಡ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಉಬ್ಬುತ್ತಾ ರೊಟ್ಟಿ ಅನ್ನೋದು. ನೋಡಿ, ಒಂಚೂರು ನಾನು ಪ್ರೆಸ್ ಮಾಡಿದ್ರೆ ಸಾಕು, ಈ ಥರ ರೊಟ್ಟಿ ಉಬ್ಬಿ ಬರ್ತೈತಿ.
Wow, super super rotti. So ನೋಡಿ ಎಷ್ಟು ಮಸ್ತಾಗಿ ಅಂದರೆ ಟ್ರೈಪ್ಯಾಡ್ ಒಂದು ಕುಂದ್ರಾಕತ್ತಿಲ್ಲ ಇದೇ ಟೈಮ್ಗೆ. ಸೊ ಮಸ್ತಾಗೈತೆ ನೋಡ್ರಿ ರೊಟ್ಟಿ. ನೋಡಿ ಒಂಚೂರು ಹೊತ್ತೈತೆ ಆ ಕಡೆ ನೋಡೋರ್ಗೆ. ಇದು ನೋಡಿ ಲಾಸ್ಟ್ನೇ ರೊಟ್ಟಿದು ಪ್ರೊಸೆಸ್ ತೋರ್ಸಾಕತ್ತೀನಿ. ಮುಗೀತು ರೊಟ್ಟಿ ಮಾಡೋದಂತೂ ನಂದು ಮುಗೀತ್ರಿ. ಸೊ ನಿಮ್ಗೆ ರೊಟ್ಟಿ ರೆಸಿಪಿ ಗೊತ್ತಾಗಿದೆ ಅಂತ ಅನ್ಕೊಳಕತ್ತೀನಿ ರೀ ನಾನು. ಈಗ ಒಂದು ಸೈಡ್ ಬೆಂದೈತಿ, ಇನ್ನೊಂದು ಸೈಡ್ ಬೇಯ್ಬೇಕ್ರಿ. ಅಲ್ಲಿ ತನಕ ನಾನು ಸೊ ಹಾಗೆ ಏನಾರು ಮಾಡಕ್ಕೆ ಹೋದ್ರೆ ಏನಾರು ಒಂಚೂರು ಹಿಂದೆ ಸೈಡ ಇದಾಗ್ಬಿಡ್ತೈತೆ ರೀ, ಹೊತ್ತಿ ಬಿಡ್ತೈತೆ. ಒಂಚೂರು ಜಾಸ್ತಿ ತನಕ ಇಟ್ಟು ಏನಾರ ಮಾಡಕ್ಕೆ ಹೋದ್ರೆ. ಸೊ ನೀವು ಈ ಥರ ಮಾಡಕ್ಕೆ ಹೋಗ್ಬೇಡ್ರಿ, ಯಾವಾಗಲೂ ಸ್ವಲ್ಪ ಚಲೋತ್ನಾಗ ನೋಡಿಕೊಂಡು ಮಾಡ್ಕೊರಿ. ಹಾಂ, ಈಗಂದ್ರೆ ಈ ರೊಟ್ಟಿನ ರೆಡಿ ಆಯ್ತು. ಗ್ಯಾಸ್ನ ಆಫ್ ಮಾಡ್ತೀನಿ. ಸೊ ಗ್ಯಾಸ್ ಆಫ್ ಮಾಡಿ ಮುಗೀತ್ರಿ ನಂದು ರೊಟ್ಟಿ. ನೋಡಿ ಫ್ರೆಂಡ್ಸ್, ಇವತ್ತಿಂದ ಈ ರೊಟ್ಟಿ ನಿಮಗೆ ಇಷ್ಟ ಆಗಿ ರೊಟ್ಟಿ ರೆಸ್ ಆಗಿದೆ ಅಂತ ಅಂದ್ಕೊಳಕತ್ತೀನಿ. ಇದು ಉತ್ತರ ಕರ್ನಾಟಕ ರೊಟ್ಟಿ ಅದಾವ್ರೆ. ನೀವು ಕೂಡ ಒಂದು ತಾಸಿನೊಳಗೆ ನೂರು ನೂರ ಐವತ್ತಷ್ಟು ರೊಟ್ಟಿ ಮಾಡ್ಕೋಬೋದು. ಹೇಗೆ ಮಾಡ್ಕೋಬೋದು ಅಂತಂದು ವಿಚಾರ ಮಾಡಕ್ಕೆ ಹೋಗ್ಬಿಡ್ರಿ. ಅದನ್ನು ನನ್ನ ವೀಡಿಯೋದಾಗ ಸೊ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆತಂದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.